ಮರ ಕಡಿದ್ಬಿಟ್ಟು ಈಗ ಯಾರಿಗೂ ಇಲ್ಲಿ ಹೇಳ್ದಲೆ ಪರ್ಮಿಷನ್ ಇಲ್ದಲೇನೆ ಮರ ಕಡ್ದು ಸರಿನಾ ಸರ್ ಅಂತ ಕೇಳಿದ್ಕೆನೆ ಸುಳ ಮಕ್ಕಳ್ರ ಬೋಳಿ ಮಕ್ಕಳ್ರ ನೀವೇನು ಮಾಡ್ಕೊಂತೀರಾ, ನಾವು ಹಿಂಗೆ ಮಾಡೋದು.
ಆಟೋದವ್ರು ನೀವು ಏನು ಚಾಟ ಹರ್ಕಂತೀರಾ, ಏನು ಮಾಡ್ಕೊಂತೀರಾ, ಎಲ್ಲಾರ ಮೈ ಮೇಲೂ ಬರ್ತಾ ಇದ್ದಾನೆ ಇವನು. ರಿಟೈರ್ಡ್ ಮಾಸ್ಟರ್
ಬಾಯಿ ಬಾಯಿ ಬಂದಂಗೆ ಬೈತಿಯಲ್ಲಪ್ಪ ಅಂತ ಬಿಡ್ಸೋಕೆ ಹೋದ್ರೆ ನೀನು ಯಾವನ ಕೇಳಕ್ಕೆ ಸೋಳ ಮಗನೇ, ಹೋಗೋ ನೀನು ಅಂತೇಳಿ ನಮಗೂ
ಹಾ, ಮಾತಾಡಿ ಈಗ.
ನಮಗೆ ಬಿಡ್ಸೋಕೆ ಹೋಗೋದಕ್ಕೆ ನಮಗೆ ಬೈತಾರೆ.
ನಾವು ಆಟೋದವ್ರು ಅಂತ ಹೇಳು,
ನಾವು ಆಟೋದಾರೆ, ನಾವು ಅವ್ರಿಗೆ ಸಣ್ಣ ಹುಡುಗನ್ ಹೋಗಿ ಬೈಯೋಕ್ಕೆ ಬಾಯಿ ಬಂದಂಗೆ ಬೈತಿಯಲ್ಲಪ್ಪ ಅಂತ ಬಿಡ್ಸೋಕೆ ಹೋದರೆ ನೀನು ಯಾವನ ಕೇಳಕ್ಕೆ ಸೋಳ ಮಗನೇ, ಹೋಗೋ ನೀನು ಅಂತೇಳಿ ನಮಗೂ ಬೈತಾರೆ. ನಾವು ದೊಡ್ಡವರು ಅಂತೇಳಿ ಬೆಲೆ ಕೊಟ್ಟಿದ್ದೀವಿ. ಆಟೋದವರು ಅಷ್ಟು ಒಂದೊಂದು ದಡೆ ತಗೊಂಡಿದ್ರೆ ಅವನು ಇಲ್ಲೇ ಹಣ ಮಂಗಿಸ್ಬಿಡ್ತಿದ್ದು. ಆ ಬದು ಬದುಕು ಮಾಡಬಾರ್ದು ಅಂತೇಳಿ ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವನಿಗೇನು ಹೊಡೆಯೋದೇನು ದೊಡ್ಡದ ವಿಚಾರ ಅಲ್ಲ, ನಾವು ಹತ್ತು ಜನ ಒಬ್ಬನೇ.
ಅಲ್ಲ, ಈಗ ನೀವು ಇಲ್ಲಿ ಗಾಡಿನ ಆ ಕಡೆ ಈ ಕಡೆ ನಿಲ್ಲಿಸ್ಕೊಂಡಿದ್ದಕ್ಕೆ ಅವರು ಈ ರೀತಿ ಬೈದಿದ್ದಾರೆ.
ಅವ್ರಿಗೂ ನಮಗೆ ಸಂಬಂಧ ಇಲ್ಲ.
ಸಂಬಂಧ ಇಲ್ಲದ ವಿಚಾರ.
ಕೆ ಇ ಬೇರು ನಾವು ಸ್ವಲ್ಪ ಕೆಲಸ ಮಾಡ್ಕೊಂತೀವಪ್ಪ, ದೂರ ನಿಲ್ಸ್ಕೊಂಡ್ರೆ ಅಂದರು ಅದೇ ಥರ ಮೇಂಟೈನ್ ಮಾಡ್ತಿದ್ವು. ಅವರು ನಾವು ನಮಗೆ ಏನೋ ಇದಿಲ್ಲ ಪಾಪ. ಅವ್ರು ಒಳ್ಳೆ ಮಾತಾಡಿ ಗಾಡಿ ತೆಗಿಯಪ್ಪ ಅಂದರು ತೆಗೆದಿದ್ದು. ತೆಗ್ದಿರೋದಕ್ಕೆ ಅವನು ಬಂದು ಸಿಕ್ಕಾಪಟ್ಟೆ ಬಾಯಿ ಬಂದಂಗೆ ಮಾತಾಡಿದ್ದಾನೆ.
ಯಾರು ಮಾತಾಡಿ?
ಆ ಮ ಬೈಯೋಕ್ಕೆ ನಮಗೂ ಬರೋಲ್ಲ, ಆ ರೀತಿ ಬೈತಾನೆ.
ಇವರೇ ಟಿಂಬರ್ ಮರ್ಚೆಂಟು ಯೋಗರಾಜ್ ಮಾಸ್ಟರ್ ಅಂತ.
ಟಿಂಬರ್ ಮರ್ಚೆಂಟ್ ಯೋಗರಾಜ್ ಅಂತ.
ಯೋಗರಾಜ್.
ಹಾಂ, ಆ ವಯಸ್ಸಿಗೆ ಆ ಬೈಯೋದು ರಿಟೈರ್ಡ್ ಮಾಸ್ಟ್ರು ಅವರು, ಮತ್ತು ಹೆಡ್ ಮಾಸ್ಟ್ರು ಅವರು. ಇವೆಲ್ಲ ಬೈತಾರಾ? ನಮಗೆ ಅವನೇ ತಡಿತಾನ ಆಟೋ ಡ್ರೈವರ್ಗಳಿಗೆ?
ನಿಮ್ಮ ಹೆಸರು?
ಗಿರೀಶ್ ಅಂತ.
ಏನಾಯ್ತು ಈ ಘಟನೆ ನೆನ್ನೆ?
ಬೆಳಿಗ್ಗೆ ಏಕಾಏಕಿ ಬಂದ್ಬಿಟ್ಟು ಮರ ಕಡಿದ್ಬಿಟ್ಟು ಈಗ ಯಾರಿಗೂ ಇಲ್ಲಿ ಹೇಳ್ದಲೆ ಪರ್ಮಿಷನ್ ಇಲ್ದಲೇ ಮರ ಕಡಿದ್ಬಿಟ್ಟು ಈಗ ಆಟೋದವರು ಹುಡುಗರಿಗೆ ನಮಗೂ ಎಲ್ಲರಿಗೂ ಈ ರೀತಿ ಕಡಿತಿದ್ದೀರಲ್ಲ ನಾ ಸರಿನಾ ಸರ್ ಅಂತ ಕೇಳಿದ್ಕೆನೆ ಸುಳ ಮಕ್ಕಳ್ರ ಬೋಳಿ ಮಕ್ಕಳ್ರ ನೀವೇನು ಮಾಡ್ಕೊಂತೀರಾ, ನಾವು ಹಿಂಗೆ ಮಾಡೋದು, ಸಾವ್ಕಾರರೇ ಹೇಳಿದ್ದಾರೆ ನಿಮಗೆ ಖಾಲಿ ಮಾಡಿರಿ ಅಂತ, ನೀವು ಖಾಲಿನೇ ಮಾಡಿಲ್ಲ ಅಂತ ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಮಾಡ್ಕೊಂಡು ಸುಮ್ಮನೆ ಏಕಾಏಕಿ ಬೈತಿದ್ದಾರೆ ಸರ್.
ಯಾರು?
ಅವರು ಮಾಸ್ಟರ್ ಯೋಗೀಶ್ ಮಾಸ್ಟರ್ ಅಂತ, ಹಾಂ, ಟಿಂಬರ್ ಮರ್ಚೆಂಟ್ನವರು.
ಯೋಗೇಶ್. ಅಲ್ಲ, ನಿಮ್ಗೆ ಯಾವ ರೀತಿ ಏನಾದ್ರು ಅಭಿವೃದ್ಧಿ ಬೈದಿರೋದು?
ಬರೀ ಬರೇ ಸುಳೆ ಮಗನೇ ಬೋಳಿ ಮಗನೇ ತಾಯ್ನಾಡ, ಏನು ಶಾಟ ಹರ್ಕೊಂತೀರ ನೀವು ಅಂತ ಎಲ್ಲ ಮಾತಾಡ್ತಿದ್ದಾರೆ.
ಕೆಳಗೆ ಆಟೋದವರೆಲ್ಲ ಮಿಂಡ್ರು ಕುಡ್ದವ್ರ,
ಹಾಂ, ಆಮೇಲೆ ಆಟೋ ಸ್ಟ್ಯಾಂಡ್ ಹುಡುಗರಿಗೆ ಎಲ್ಲರಿಗೂ ಏಕಾಏಕಿ ಬೈತಾಯಿದ್ದಾರೆ.
ಅಲ್ಲ, ಕಾರಣ ಏನ್ ಬೈದಿರೋದಕ್ಕೆ? ಇಂಥದ್ದೊಂದು ರೀಸನ್ ಬೇಕಲ್ಲ.
ಅವ್ರಿಗೂ ನಮಗೂ ಸಂಬಂಧ ಇಲ್ಲದ ವಿಚಾರ. ಮರ ಅಲ್ಲಿ ಕೊಯ್ತಾ ಇದ್ದಾರೆ, ಸ್ಟ್ಯಾಂಡ್ ಇಲ್ಲಿದೆ, ಸ್ಟ್ಯಾಂಡ್ ಇಲ್ಲಿದೆ, ಆಟೋ ಇಲ್ಲಿ ನಿಂತಿದೆ, ಲೈನ್ ಲೈನ್ ಕಟ್ ಮಾಡಿದ್ದಾರೆ ಅವರು.
ಹಾಂ.
ಕೆ ಇ ಬಿನವ್ರು ವರ್ಕ್ ಮಾಡೋರು, ವೈರ್ ಬೀಳುತ್ತೆ ಆಟೋ ಮುಂದೆ ಬಿಡು ಅಂದರು. ಅವ್ರಿಗೆ ಮರ್ಯಾದೆ ಕೊಟ್ಟು ಮುಂದೆ ಬಿಟ್ಟು. ಇವನು ಯಾರು ಮರ ಕೊಯ್ಯನ್ ಬಂದು ಬೆಳಗಿಂದ ನಿಮ್ದು ಇದೆ ಆಯ್ತು, ಮಿಂಡ್ರು ಕುಡ್ದವ್ರ, ಸೂಳೆ ಮಕ್ಕಳ, ಆಟೋದವ್ರು ನೀವು ಏನು ಚಾಟ ಹರ್ಕಂತೀರಾ, ಏನು ಮಾಡ್ಕೊಂತೀರಾ, ಎಲ್ಲರ ಮೈ ಮೇಲೂ ಬರ್ತಾ ಇದ್ದಾನೆ ಇವನು. ರಿಟೈರ್ಡ್ ಮಾಸ್ಟ್ರ ಇವನು. ಕಳ್ ಕಳ್ತನದಿಂದ ಮರಗಳು ಕೊಯ್ತಾ ಇದ್ದಾನೆ ಇವನು.
ಅಲ್ಲೇಗ ಅದೇ ರೀತಿ ಕೇಳಿದ್ದಕ್ಕೆ ಈಗ ಅವ್ರು ಏನಂತ ಉತ್ತರ ಏನು ಕೊಟ್ಟಿದ್ದಾರೆ?
ಉತ್ತರ ಏನೆಲ್ಲ ಬೈಯ ಬೈಯೋದಷ್ಟೇ.
ಬೋಳಿ ಬಿಡ್ಸಕ್ ಬಂದವರಿಗೂ ಬೋಳಿ ಮಕ್ಕಳ ನಿಂದೇನು, ಸೂಳೆ ಮಕ್ಕಳ ನಿಮ್ದೇನು, ಆಟೋದವರು ಎಲ್ಲ ಏನು ಚಾಟಾರ್ಕಂತೀರ?
ಅವ್ರ ಮಗುಗೂ, ಅವ್ರ ಮಗ ಬಿಡ್ಸಕ್ ಬಂದ್ರೆ ಅವ್ರ ಮಗುಗೂ ಬೈದೆ ಓಡಿಸಿದ್ದಾನೆ.
ಬೆಳಗಿಂದ ನಮಗೆ ಆಟ ಓಡ್ಸಕ್ಕೆ ತೊಂದರೆ ಮಾಡಿದಾನೆ.
ಈಗ ಇದ್ರ ಬಗ್ಗೆ
ನಮಗೂ ಅವ್ರಿಗೂ ಸಂಬಂಧ ಇಲ್ಲದ ವಿಚಾರ ಇದು. ಲೈನ್ ಇಲ್ಲಿರೋದು, ಮರ ಅಲ್ಲಿರೋದು.
ಹಾ.
ಆಟೋದವರೆಲ್ಲ ಅವ್ರ ಅಮ್ಮನ ಕೇಯಕ್ಕೆ ಹೋಗಿದ್ವಾ? ನಮ್ಮಮ್ಮನ ಕೇಯಕ್ಕೆ ಬರ್ತಾರಲ್ಲ ಸೂಳೆ ಮಕ್ಕಳು.
ಈಗ ಈ ರೀತಿ ಗಲಾಟೆ ಮಾಡ್ತಿದ್ದಾರೆ ಅಂತ ಏನಾದ್ರು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ ಸ್ಟೇಷನ್ನಿಗೆ.
ಏನಂತ ಹೇಳಿದ್ದಾರೆ ಸ್ಟೇಷನಲ್ಲಿ?
ಏನು ಹೇಳಿ?
ಏನಂತ ಹೇಳಿದ್ದಾರೆ ಸ್ಟೇಷನಲ್ಲಿ?
ಸ್ಟೇಷನಲ್ಲಿ ಇಲ್ಲಿ ನಡೆದಿದ್ದ ವಿಚಾರ ಹೇಳಿದ್ದೀವಿ.
ಹಾ, ಅದಕ್ಕೆ ಏನಂತ ಹೇಳಿದ್ದಾರೆ ಅಲ್ಲಿ ಒಳಗಡೆ ಇರ್ತಕ್ಕಂಥ ಅಧಿಕಾರಿ?
ಕಂಪ್ಲೇಂಟ್ ಕೊಟ್ಟಿದ್ದೀರಾ, ನಾವು ಕರೆಸಿ ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾ, ಯಾರು?